ಓದ್ಬೇಕು ಅಂತ ರಾಜಸ್ಥಾನದ ಕೋಟಾಗೆ ಹೋಗಿದ್ದ ಮಗಳು ಕಿಡ್ನಾಪ್ ಆಗಿರೋದಾಗಿ ನಾಟಕವಾಡಿದ್ಲು. ತನಿಖೆ ನಡೆಸಿದ ಪೊಲೀಸರಿಗೆ ಇದು ನಾಟಕ ಅನ್ನೋದು ಗೊತ್ತಾಗಿತ್ತು. ಈ ಸ್ಟೋರಿಯಲ್ಲಿದ್ದ ಟ್ವಿಸ್ಟ್ ಯಾವ ಸಿನಿಮಾದಲ್ಲೂ ಇರಲ್ಲ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ತಿರುವು ಪಡೆದುಕೊಂಡಿತ್ತು. ಹೆತ್ತಪ್ಪನಿಗೆ ಚಳ್ಳೆ ಹಣ್ಣು ತಿನ್ನಿಸಿದ ಐನಾತಿ ಮಗಳು ಕೊನೆಗೂ ಸಿಕ್ಕಿಬಿದ್ದಿದ್ದಾಳೆ. ಮಗಳು ಓದ್ಬೇಕು ಅಂತ ರಾಜಸ್ಥಾನದ ಕೋಟಾಗೆ ಹೋಗಿದ್ಲು. ಖುದ್ದು ತಾಯಿನೇ ಹೋಗಿ ಲೇಡೀಸ್ ಹಾಸ್ಟೆಲ್ನಲ್ಲಿ ಸೇರಿಸಿ ಬಂದಿದ್ರು. ಮಗಳು ಕೋಟಾದಲ್ಲಿ ಓದ್ತಿದ್ದಾಳೆ ಅಂತ ಈ ಕಡೆ ಮಧ್ಯಪ್ರದೇಶದ ಶಿವಪುರಿಯಲ್ಲಿ ಆಕೆಯ ತಂದೆ ತಾಯಿ ಆರಾಮಾಗಿದ್ರು. ಆದ್ರೆ ಮಾರ್ಚ್ 3ರಂದು ಬಂದಿದ್ದ ಅದೊಂದು ಮೆಸೇಜ್ಗೆ ರಘುವೀರ್ ಧಾಕರ್ ಗಾಬರಿಗೊಂಡಿದ್ರು. ಮಗಳಿಗೆ ಏನಾಯ್ತು, ಯಾರ್ ಏನ್ ಮಾಡಿದ್ರು ಅಂತ ಒದ್ದಾಡಿದ್ರು. ಯಾಕಂದ್ರೆ ಅಂದು ಬಂದಿದ್ದು ಮಗಳ ಕಿಡ್ನಾಪ್ ಫೋಟೋ, 30 ಲಕ್ಷಕ್ಕೆ ಡಿಮ್ಯಾಂಡ್. ಮಗಳು ತೊಂದರೆಗೆ ಸಿಕ್ಕಾಕೊಂಡಿದ್ದಾಳೆ ಅಂತ ಗಾಬರಿಗೊಂಡ ತಂದೆ ಕೂಡಲೇ ಶಿವಪುರಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ. ನನ್ನ ಮಗಳ ಅಪಹರಣ ಆಗಿದೆ, ಅನ್ನೋನ್ ನಂಬರ್ನಿಂದ ಬೆದರಿಕೆ ಬಂದಿದೆ ಅಂತ ಡೀಟೇಲ್ಸ್ ಕೊಡ್ತಾರೆ. ಅಷ್ಟೇ ಅಲ್ಲ, ಅನಾಮಿಕರು ನನ್ನ ಮಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ದೂರು ಕೂಡ ದಾಖಲಿಸ್ತಾರೆ. ಶಿವಪುರಿಯ ಪೊಲೀಸರ ಸೂಚನೆ ಮೇರೆಗೆ ಹಾಸ್ಟೆಲ್ ಬಳಿ ಹೋದ ಕೋಟಾ ಪೊಲೀಸರಿಗೆ ಶಾಕ್ ಎದುರಾಗಿತ್ತು. ಯಾಕಂದ್ರೆ ಕಾವ್ಯ ಧಾಕಡ್ ಹಾಸ್ಟೆಲ್ಗೆ ಜಾಯ್ನ್ ಆಗಿದ್ರು, ಆದ್ರೆ ಸೇರಿದ 3 ದಿನಕ್ಕೆ ಕಾವ್ಯ ಅಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಹೋಗಿದ್ಲು ಅನ್ನೋ ಅಚ್ಚರಿ ವಿಚಾರ ಪೊಲೀಸರಿಗೆ ತಿಳಿಯುತ್ತೆ. ಅಸಲಿಗೆ ಕಾವ್ಯ ಕಿಡ್ನಾಪ್ ಆಗಿರೋದೇ ಇಲ್ಲ, ಆದ್ರೂ ಕಿಡ್ನಾಪ್ ಆಗಿರುವಂತೆ ಸೀನ್ ಕ್ರಿಯೇಟ್ ಮಾಡಿರ್ತಾಳೆ. ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿರುವಂತೆ ಫೋಟೋ ವಿಡಿಯೋ ಮಾಡಿ ಅಪ್ಪನ ಮೊಬೈಲ್ಗೆ ಕಳಿಸಿರ್ತಾಳೆ. 30 ಲಕ್ಷ ರೂಪಾಯಿ ಹಣಕ್ಕಾಗಿ ಕಾವ್ಯ ತಂದೆ ರಘುವೀರ್ ಬಳಿ ಬೇಡಿಕೆ ಇಟ್ಟಿರ್ತಾಳೆ. ಈ ಎಲ್ಲಾ ಪ್ಲಾನ್ನಲ್ಲೂ ಖುದ್ದು ರಘುವೀರ್ ಧಾಕಡ್ ಅವರ ಮಗಳು ಕಾವ್ಯ ಧಾಕಡ್ ಇದ್ಲು ಅನ್ನೋ ಸತ್ಯ ಬಯಲಾಗುತ್ತೆ. ನೀಟ್ ಪರೀಕ್ಷೆಗೆ ತಯಾರಿ ನಡೆಸಿದ್ದ ಕಾವ್ಯ ಅಮ್ಮ ಹಾಸ್ಟೆಲ್ನಲ್ಲಿ ಬಿಟ್ಟು ಹೋದ 3 ದಿನಕ್ಕೆ ಸ್ನೇಹಿತರ ಜೊತೆ ಸೇರಿ ಇಂದೋರ್ಗೆ ಶಿಫ್ಟ್ ಆಗಿದ್ಲು ಎನ್ನಲಾಗಿದೆ. ಫ್ರೆಂಡ್ಸ್ ಜೊತೆ ಮನೆ ಮಾಡಿಕೊಂಡು ಜಾಲಿ ಲೈಫ್ ಲೀಡ್ ಮಾಡಿದ್ದಾಳೆ. ಮನೆಯವ್ರಿಗೆ ತಾನು ಕೋಟಾದಲ್ಲೇ ಇದ್ದೀನಿ, ಎಕ್ಸಾಮ್ಗೆ ರೆಡಿ ಆಗ್ತಿದ್ದೀನಿ ಅಂತ ಖರ್ಚಿಗೆ ಹಣ ಹಾಕಿಸ್ಕೊಂಡು ಇಂದೋರ್ನಲ್ಲಿ ಆರಾಮಾಗಿ ತಿರುಗಾಡ್ಕೊಂಡಿದ್ಲು ಅನ್ನೋದು ಪೊಲೀಸರ ತನಿಖೆಯಿಂದ ಬಯಲಾಗಿತ್ತು. ಮಾರ್ಚ್ 18ನೇ ತಾರೀಕು ಕಾವ್ಯ ಮತ್ತು ಸ್ನೇಹಿತರು ಜೈಪುರದ ದುರ್ಗಾಪುರ ರೈಲ್ವೆ ಸ್ಟೇಷನ್ನಲ್ಲಿ ಸುತ್ತಾಡಿರೋದು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಈ ವಿಡಿಯೋ ಆಧರಿಸಿ ಕಾವ್ಯಾಳ ಸ್ನೇಹಿತಳೊಬ್ಬಳನ್ನ ಪೊಲೀಸರು ಟ್ರೇಸ್ ಮಾಡಿ ಲಾಕ್ ಮಾಡಿದ್ರು. ಆಗ ಸ್ನೇಹಿತನನ್ನ ವಿಚಾರಿಸಿದಾಗ ಕಾವ್ಯಾಳ ವಿದೇಶಿ ಪ್ರವಾಸದ ಪ್ಲಾನ್ ಬಯಲಾಗುತ್ತೆ. ಕೊನೆಗೂ ಕಾವ್ಯ ಇದೀಗ ಸಿಕ್ಕಿಬಿದ್ದಿದ್ದಾಳೆ. ಏಪ್ರಿಲ್ 2 ಇಂದೋರ್ಗೆ ವಾಪಸ್ ಬಂದಿದ್ದ ಕಾವ್ಯ ಇಂದೋರ್ನ ಔಟ್ ಸರ್ಕಲ್ನಲ್ಲಿರೋ ಸ್ನೇಹಿತನೊಬ್ಬನ ಮನೆಗೆ ಬಂದಿದ್ಲು. ಅಲ್ಲಿಂದ ನನ್ನ ಹುಡ್ಕೋ ಪ್ರಯತ್ನ ಮುಂದುವರಿಸಿದ್ರೆ ಸಾಯೋದಾಗಿ ಮೆಸೇಜ್ ಮಾಡಿದ್ಲು. ಕಾವ್ಯ ಮೆಸೇಜ್ ಮಾಡಿದ್ದ ನಂಬರ್ ಟ್ರೇಸ್ ಮಾಡಿ ಅಲ್ಲಿಗೆ ಹೋದಾಗ ಕಾವ್ಯ ತನ್ನ ಬಾಯ್ ಫ್ರೆಂಡ್ ಜೊತೆ ಸಿಕ್ಕಿಬಿದ್ದಿದ್ದಾಳೆ. ಬಳಿಕ ಇಬ್ಬರನ್ನ ಕೋಟಾಗೆ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ ಅಸಲಿ ಕತೆ ಹೊರಬಿದ್ದಿದೆ. ಬಾಯ್ ಫ್ರೆಂಡ್ ಜೊತೆ ಸೇರಿ ವಿದೇಶಕ್ಕೆ ಹೋಗಿ ಸೆಟಲ್ ಆಗ್ಬೇಕು ಅಂತ ಕನಸ್ಕೊಂಡಿದ್ದ ಕಾವ್ಯ ಈ ಕಿಡ್ನಾಪ್ ನಾಟಕ ಆಡಿದ್ದಾಳಂತೆ. ಆದ್ರೆ ಕಾವ್ಯ ಅಂಡ್ ಟೀಮ್ನ ಕಿಡ್ನಾಪ್ ಡ್ರಾಮಾ ಸಕ್ಸಸ್ ಆಗ್ಲಿಲ್ಲ. ಸದ್ಯ ಈಕೆ ಮಾಡಿದ ಡ್ರಾಮಾದಿಂದ ಎರಡೂ ರಾಜ್ಯದ ಮುಖ್ಯಮಂತ್ರಿ, ಓರ್ವ ಕೇಂದ್ರ ಮಂತ್ರಿ ಕೂಡ ಹೈರಾಣಾಗಿದ್ರು. ಇವಳ ನಾಟಕಕ್ಕೆ ತಲೆ ಕೆಡಿಸ್ಕೊಂಡಿದ್ದಂತೂ ಸುಳ್ಳಲ್ಲ.
ಫ್ರೆಂಡ್ಸ್, ಕಾಮಾಟಿಪುರ ಈ ಹೆಸರು ಕೇಳಿದ ತಕ್ಷಣ ನೆನಪಾಗೋದು ಕಿರಿದಾದ ಬೀದಿಗಳು, ಆ ಬೀದಿಗಳ ಅಕ್ಕಪಕ್ಕದಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ಮನೆಗಳು, ಆ ಮನೆಗಳ ಬಾಗಿಲಲ್ಲಿ ನಿಂತು ಗಿರಾಕಿಯನ್ನು ಸೆಳೆಯಲು ಇನ್ನಿಲ್ಲದೆ ಪ್ರಯತ್ನ ಮಾಡುವಂತಹ ಹೆಂಗಸರು, ಇದೆಲ್ಲ ಈ ಕಾಮಾಟಿಪುರದಲ್ಲಿ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಇನ್ನು ಇಲ್ಲಿರುವಂಥ ಹೆಣ್ಣು ಮಕ್ಕಳು ನಮ್ಮ ರಾಜ್ಯವೂ ಸೇರಿದಂತೆ ದೇಶದ ನಾನಾ ಭಾಗಗಳಿಂದ ಬದುಕು ಕಟ್ಟಿಕೊಳ್ಳಲಿ ಬಂದವರು. ಹಾಗೆ ಪಕ್ಕದ ನೇಪಾಳ್, ಭೂತಾನ್, ಬಾಂಗ್ಲಾದಿಂದ ಬಂದವರು ಕೂಡ ಇಲ್ಲಿ ನೆಲೆಸಿದ್ದಾರೆ.